ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನಲ್ಲಿ ಮಳೆ ಚೆನ್ನಾಗಿ ಆಗಿದ್ದರಿಂದ ರೈತರು ಜಮೀನುಗಳನ್ನು ಹದ ಮಾಡಿದ್ದರ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆಯಿಂದ ರೈತರಿಗೆ ಬೀಜ ವಿತರಣಾ ಕಾರ್ಯಕ್ರಮ ಜರುಗಿತು. ಹುಕ್ಕೇರಿ ಕೃಷಿ ಇಲಾಖೆ ಆವರಣದಲ್ಲಿ ಜರುಗಿದ ಸರಳ ಸಮಾರಂಭದಲ್ಲಿ ಶಾಸಕ ನಿಖಿಲ್ ಕತ್ತಿ ಬೀಜಗಳಿಗೆ ಪೂಜೆ ಸಲ್ಲಿಸಿ ರೈತರಿಗೆ ಸೋಯಾಬೀನ್, ಗೋವಿನಜೋಳ ಮತ್ತು ಹೆಸರು ಕಾಳುಗಳನ್ನು ವಿತರಣೆ ಮಾಡಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಈ ವರ್ಷ ಮುಂಗಾರು ಮಳೆ ಅವಧಿಗಿಂತ ಮುಂಚಿತವಾಗಿ ಪ್ರಾರಂಭವಾಗಿದ್ದರಿಂದ ರೈತರಿಗೆ ಬಿತ್ತನೆ ಬೀಜಗಳನ್ನು ತಾಲೂಕಿನ ಪ್ರಾಥಮಿಕ ಸಹಕಾರಿ ಸಂಘ ಮತ್ತು ರೈತ ಸಂಪರ್ಕ ಕೇಂದ್ರಗಳಿಂದ ವಿತರಿಸಲಾಗುತ್ತಿದ್ದು, ರೈತರು ಬೀಜ ಪಡೆದು ಬಿತ್ತನೆ ಮಾಡಿ ಒಳ್ಳೆಯ ಫಸಲು ಪಡೆಯಬೇಕು ಎಂದರು.
ನಮ್ಮ ಕೃಷಿ ಇಲಾಖೆ ವತಿಯಿಂದ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಮುಂಗಾರು ಬೀಜ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಕಳೆದ ವರ್ಷ ನಮ್ಮ ಕೃಷಿ ಇಲಾಖೆ ವತಿಯಿಂದ ಏಳು ಸಾವಿರ ಟನ್ನದಷ್ಟು ಕ್ವಿಂಟಲ್ದಷ್ಟು ಸೋಯಾಬೀನ್ ಬೀಜ ವಿತರಣೆ ಆಗಿತ್ತು. ಒಳ್ಳೆಯ ಬೆಳೆ ಕೂಡ ನಮ್ಮ ರೈತರ ಪಡ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ಈ ವರ್ಷ ಕೂಡ ಏನು ಮುಂಗಾರು ಮಳೆ ಒಂದು ಹದಿನೈದು ದಿವಸ ಮೊದಲೇ ಪ್ರಾರಂಭ ಆಗಿದೆ. ಈ ವರ್ಷ ಕೂಡ ಒಂದು ಒಳ್ಳೆಯ ಬೆಳೆಯನ್ನು ನಮ್ಮ ರೈತರು ಪಡಿತಾ ಇರುತ್ತೆ ಒಂದು ವಿಶ್ವಾಸ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮನ ಚಾಲನೆ ಕೊಡ್ತಾ ಇದ್ದೀವಿ. ಈ ನಮ್ಮ ಇಡೀ ಹುಕ್ಕೇರಿ ತಾಲೂಕಾದಲ್ಲಿ ಮೂವತ್ತೇಳು P K P S society ವತಿಯಿಂದ ಈ ಬೀಜ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ಮೂರು ರೈತ ಸಂಪರ್ಕ ಕೇಂದ್ರದಲ್ಲಿ ನಮ್ಮ ಕೃಷಿ ಇಲಾಖೆ ವತಿಯಿಂದ ಈ ಬೀಜ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ. ನಾ ತಮ್ಮ ಮುಖಾಂತರ, ನಮ್ಮ ಮಾಧ್ಯಮದ ಮುಖಾಂತರ ನಮ್ಮೆಲ್ಲ ರೈತ ಬಾಂಧವರಿಗೆ ಈ ಬರುವ ಮುಂಗಾರು ಸೀಸನ್ನಲ್ಲಿ ಒಳ್ಳೆ ಬಿತ್ತನೆಯನ್ನು ಮಾಡಿ ಒಳ್ಳೆಯ ರೀತಿಯ ಕೃಷಿ ಉತ್ಪನ್ನನ ತಾವೆಲ್ಲ ಮಾಡ್ಕೋಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ರವೀಂದ್ರ ನಾಯ್ಕರ್ ಮಾತನಾಡಿ, ರೈತರು ಅಧಿಕೃತ ಖಾಸಗಿ ಮಳಿಗೆಗಳಲ್ಲಿ ಕೀಟನಾಶಕ ಬೀಜಗಳನ್ನು ಮಾತ್ರ ಖರೀದಿಸಬೇಕು ಮತ್ತು ಖರೀದಿ ನಂತರ ಪಾವತಿ ಪಡೆಯಬೇಕು.
ಯಾವುದೇ ಮಾರಾಟಗಾರರು ಕಳಪೆ ಬೀಜ ಮಾರಾಟ ಮಾಡುವುದು ಕಂಡುಬಂದರೆ ಕಾನೂನಿನ ಕ್ರಮ ಜರುಗಿಸಲಾಗುವುದು ಎಂದರು.
ನಾವು ಸರ ನಾವು ಅಲ್ಲೆಲ್ಲೇ ಎಲ್ಲೆಲ್ಲಿ ಖಾಸಗಿ ಮಾರಾಟಕ ಅಂದ್ರೆ ಇರ್ಬೋದು, ಪಿ ಕೆ ಪಿ ಎಸ್ ಇರ್ಬೋದು, ನಾವು ಸ್ಯಾಂಪಲ್ ತೆಗಿತೀವಿ ಸರ್. ಅಲ್ಲಿ ಮಾದರಿಗಳನ್ನು ಸಂಗ್ರಹ ಮಾಡಿ ರ್ಯಾಂಡಮ್ ಆಗಿ ನಾವು ಲ್ಯಾಬಿಗೆ ಕಳಿಸ್ತೀವಿ. ಲ್ಯಾಬಲ್ಲಿ ಅದು ಕಳಪೆ ಅಂತೇಳಿ ಕಂಡು ಬಂದ ಕೂಡಲೇ ಅವ್ರ ಮೇಲೆ ನಾವು ಕೋರ್ಟ್ ಕೇಸ್ ಹಾಕ್ತೀವಿ ಸರ್. ಕೋರ್ಟ್ ಕೇಸ್ ಈಗಾಗಲೇ ನಾವು ಭಾಳಷ್ಟು ಹಾಕಿದ್ದೀವಿ ಅಂತ ಹಿಂಗಾಗಿ ತಡೆ ಮಾಡ್ತೀವಿ ಸರ್.
ಆಮೇಲೆ
ಅಲ್ಲ, ರೇಟ್ ಕಂಟ್ರೋಲ್.
ಆ ರೇಟನ್ನು ಸಹಿತ ನಾವು ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅವರು ರೇಟ್ ಹೆಚ್ಚು ತಗೊಳ್ಳೋದು ಕಂಡು ಬಂತಂದ್ರೆ ನಾವು ಅವ್ರ ಮೇಲೆ ಕೇಸ್ ಹಾಕ್ತೀವಿ.
ರೇಟ್ ಕಂಟ್ರೋಲ್ ಅದಕ್ಕೆ ರೈತರಿಗೆ ಏನು ಹೇಳ್ತೀರಿ ನೀವು?
ಆ ರೈತ ಬಾಂಧವರಲ್ಲಿ ನಾವು ಒಂದು ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ನೀವು ಎಲ್ಲೇ ಬೀಜವನ್ನು ತಗೊಳ್ರಿ, ಅಧಿಕೃತ ಮಾರಾಟಗಾರರಿಂದ ಮಾತ್ರ ತಗೋಬೇಕು. ಬೀಜ ಆಗಲಿ, ಗೊಬ್ಬರ ಆಗಲಿ, ಕೀಟನಾಶಕ ಆಗಲಿ, ಯಾರ ಹತ್ರ ಲೈಸೆನ್ಸ್ ಇದೆ ಅಲ್ಲಿ ತಗೊಳ್ರಿ.
ಅದಕ್ಕೆ ಬಿಲ್ ತೊಗೋಬೇಕು.
ಎರಡನೇದ್ದು, ನೀವು ಕೇಳಿ ಬಿಲ್ ಪಡಿಬೇಕು. ನೀವು ಬಿಲ್ಲನ್ನು ಅವ್ರ ಹತ್ರ ಕಂಪಲ್ಸರಿಯಾಗಿ ತಗೊಳ್ರಿ. ಆಮೇಲೆ ರೇಟ್ ಬೋರ್ಡ್ ಹಾಕಿರ್ತಾರೆ ಅವರು, ಆ ರೇಟ್ ಬೋರ್ಡನ್ನು ಚೆಕ್ ಮಾಡಿರಿ. ಅಲ್ಲಿ ರೇಟ್ ಅವ್ರು ಎಷ್ಟು ಹಾಕಿರ್ತಾರಲ್ಲ ಅಷ್ಟೇ ಅವರು ರೇಟ್ ತೊಗೋಬೇಕು. ಅದನ್ನು ನೀವು ಪರಿ ಇದು ಮಾಡಿ ತೊಗೊಳ್ರಿ. ಎಲ್ಲಾದರೂ ಹೆಚ್ಚಿನ ಮಾರ ಹೆಚ್ಚಿನ ರೇಟಿಗೆ ಮಾರಾಟ ಮಾಡಕತ್ತಿದ್ರಂದ್ರೆ ನಮ್ಮ ಇಲಾಖೆಯವ್ರಿಗೆ ನೀವು ಫೋನ್ ಮಾಡಿರಿ, ನಾವು ಅಲ್ಲಿ ಇಮಿಡಿಯೇಟ್ ಆಗಿ ಬಂದು ಅವ್ರ ಮೇಲೆ ಕ್ರಮ ತಗೋತೀವಿ.
ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳಾದ ಸಮೀರ್ ಲೋಕಾಪುರ್, ಭಾರತೀಯ ಜನತಾ ಪಕ್ಷದ ಮುಖಂಡರಾದ ಸತ್ಯಪ್ಪ ನಾಯಿಕ್, ಕುರು ಕುಲಕರ್ಣಿ, ಎಕೆ ಪಾಟೀಲ್, ಶಿವನಗೌಡ ಪಾಟೀಲ್, ಶೀತಲ್ ಬ್ಯಾಳಿ, ಚನ್ನಪ್ಪ ಗಜಬರ್, ಬಿಕೆ ಮಗೆಣ್ಣವರ್, ಆನಂದ್ ಲಕ್ಕುಂಡಿ, ಎಚ್ಎಲ್ ಪೂಜೇರಿ, ಜಾವಿದ್ ತಹಶೀಲ್ದಾರ್ ಮತ್ತು ರೈತರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.